ವಿಧಾನಮಂಡಲದ ಅಧಿವೇಶನ ಬೆಳಗಾವಿಯಲ್ಲಿ ಆರಂಭ ಆಗಿದೆ. ಈಗಾಗಲೇ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ಹಲವಾರು ಅಸ್ತ್ರಗಳನ್ನ ಇಟ್ಕೊಂಡು ರೆಡಿಯಾಗಿದೆ. ಇವತ್ತು ಬಿಜೆಪಿ ರೈತ ಹೋರಾಟವನ್ನ ಮಾಡಿದೆ. ರೈತರಿಗಾಗ್ತಾ ಇರುವಂತಹ ಅನ್ಯಾಯ ಮತ್ತು ಆಡಳಿತ ಪಕ್ಷದ ರೈತ ವಿರೋಧಿ ನಿಲುವನ್ನ ಖಂಡಿಸಿ ಇವತ್ತು ಪ್ರತಿಭಟನೆ ಮತ್ತು ಮೆರವಣಿಗೆಯನ್ನ ಮಾಡಿದೆ. ಆ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷ ಈ ಸರ್ಕಾರದ ದುರಾಡಳಿತವನ್ನ ಸದನದ ಒಳಗಡೆ ಮತ್ತು ಹೊರಗಡೆ ಎರಡೂ ಕಡೆನೂ ಕೂಡ ಹೋರಾಟ ಮಾಡೋದಕ್ಕೆ ರೆಡಿ ಆಗಿದೆ. ಈ ಮಧ್ಯೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹೋರಾಟಗಳು ನಡೀತಾ ಇವೆ. ಯಾವ ರೀತಿ ಅವರು ಸದನದ ಒಳಗಡೆ ಮತ್ತು ಹೊರಗಡೆ ಹೋರಾಟ ಮಾಡ್ತಾರೆ ಮತ್ತು ಸದ್ಯ ರಾಜಕೀಯ ಬೆಳವಣಿಗೆಗಳ ಸಂಬಂಧಪಟ್ಟಂತೆ ಅವರ ಅಭಿಪ್ರಾಯ ಏನು, ಕುರ್ಚಿ ಕಿತ್ತಾಟದ ಬಗ್ಗೆ ಅವರ ನಿಲುವೇನು, ಟಿಪ್ಪು ಜಯಂತಿ ಬಗ್ಗೆ ಅವರ ನಿಲುವೇನು, ಈ ಉದ್ರೇಕಕಾರಿ ಭಾಷಣದ ವಿಚಾರದಲ್ಲಿ ಕರ್ತಾ ಇರುವಂತಹ ಕಾಯ್ದೆ ವಿಚಾರದಲ್ಲಿ ಅವರ ನಿಲುವೇನು, ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವ್ರನ್ನ welcome ಮಾಡೋಣ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೆಯದಾಗಿ ಇವತ್ತು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ತಾವು ಹಮ್ಮಿಕೊಂಡ್ರಿ, ರೈತ ವಿರೋಧಿ ನಿಲುವನ್ನ ಕೂಡ ಖಂಡಿಸಿದ್ರಿ. ಅದೇ ರೀತಿ ಸದನದ ಒಳಗಡೆನೂ ಕೂಡ ತಾವು ರಚನಾತ್ಮಕವಾಗಿ ಹೋರಾಟವನ್ನ ನಡೆಸೋದಕ್ಕೆ ಅಥವಾ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ತಾವು ರೆಡಿ ಆಗಿದ್ದೀರಿ ಸರ್. ಪ್ರಮುಖವಾಗಿ ಇವತ್ತಿನ ಹೋರಾಟದ ಉದ್ದೇಶ ಏನಾಗಿದೆ ಸರ್?
ರಾಧಾ ಅವರೇ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ರೈತರಿಗೆ ಒಂದಲ್ಲ ಒಂದು ರೀತಿ ಸಮಸ್ಯೆ ಎದುರಾಗ್ತಾ ಇದೆ. ಬರಗಾಲದ ಸಂದರ್ಭದಲ್ಲೂ ಕೂಡ ರಾಜ್ಯ ಸರ್ಕಾರ ಸಮರ್ಪಕವಾಗಿ ರೈತರಿಗೆ ಒಂದು ಪರಿಹಾರವನ್ನು ನೀಡಲಿಲ್ಲ. ಅತಿವೃಷ್ಟಿ ಸಂದರ್ಭದಲ್ಲೂ ಕೂಡ ಒಂದು ಬೆಳೆ ಪರಿಹಾರವನ್ನು ನೀಡೋದ್ರಲ್ಲಿ ಸಂಪೂರ್ಣವಾಗಿ ಎಡವಿದೆ ಕಾಂಗ್ರೆಸ್ ಸರ್ಕಾರ. ಕಬ್ಬು ಬೆಳೆಗಾರರ ಹೋರಾಟ ಯಾವ ಪರಿಸ್ಥಿತಿಯಲ್ಲಿದೆ ತಮಗೆ ಗೊತ್ತಿದೆ. ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗಿ ನಮ್ಮ ರಾಜ್ಯದ ರೈತರು ಕಬ್ಬುನ ಮಾರುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಮೆಕ್ಕೆಜೋಳ ರೈತರು ಕೇಳಿದ ಕೇಳಿದ್ದು ಒಂದೇನೆ, ಖರೀದಿ ಕೇಂದ್ರ ತೆರೀರಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ರು.
ಹ್ಮ್
ಕನಿಷ್ಠ ಒಂದು ಖರೀದಿ ಕೇಂದ್ರವೂ ಕೂಡ, ಮೆಕ್ಕೆಜೋಳ ಖರೀದಿ ಕೇಂದ್ರವೂ ಕೂಡ ರಾಜ್ಯ ಸರ್ಕಾರಕ್ಕೆ ತೆರೆಯೋದಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ
ಯಾಕೆ ಆಗ್ತಿಲ್ಲ ಸರ್? ಯಾಕೆ ರೈತರ, ಯಾಕಂದ್ರೆ ಸರ್ ರೈತರ ವಿಚಾರದಲ್ಲಿ ಯಾರು ಈ ರೀತಿಯಂತ ನಿಲುವು ತಳಿತಾರ ಆ ಸರ್ಕಾರಗಳು ಉಳಿದಿರುವಂತ ಯಾವುದೇ ಉದಾಹರಣೆ ಇಲ್ಲ ಸರ್. ಯಾಕೆ ಯಾಕೆ ಇವ್ರು ಈ ತರ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ?
ಪಾಪ ಸಿದ್ದರಾಮಯ್ಯನವ್ರು ತಪ್ಪಲ್ಲ, ಆ ಮುಖ್ಯಮಂತ್ರಿ ಕುರ್ಚಿ ಏನಿದೆಯಲ್ಲ ಅದು ಹಾಗೆ ಮಾಡಿಸ್ತಾ ಇದೆ. ಮುಖ್ಯಮಂತ್ರಿಗಳು ತಮ್ಮ ಮುಖ್ಯಮಂತ್ರಿ ಸ್ಥಾನದ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಒಂದು ಹಪಾಪಿ ಇವತ್ತೇನು ಇವತ್ತು ಇದೆ, ಅದು ಈ ರೈತರ ಎಲ್ಲ ವಿಚಾರಗಳು ಕೂಡ ಮರೆಸುವಂತ ಕೆಲಸ ಇವತ್ತು ಮಾಡ್ತಾ ಇದೆ. ತಾವೇ ನೋಡ್ತಾ ಇದ್ರೆ ಕಳೆದ ಒಂದು ತಿಂಗಳಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳನ್ನ ತಂಡೋಪತಂಡದಲ್ಲಿ ಕರ್ಕೊಂಡು ದೆಹಲಿನಲ್ಲಿ ಕಳೆದ ಎರಡು ತಿಂಗಳಿಂದ ಬೀಡ್ ಬಿಡ್ಕೊಂಡು ಕೂತ್ರೆ ರೈತರು ಹೇಗೆ ನೆನಪಾಗ್ತಾರೆ? ನೆನಪಾಗೋದಕ್ಕೆ ಸಾಧ್ಯ ಇಲ್ಲ. ನಾನು ನಿಮ್ಗೆ ಇವತ್ತು ಸವಾಲಾಗ್ತಾ ಇದ್ದೇನೆ. ಇದೇ ಬೆಳಗಾವಿನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲೋ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಥವಾ ವಿಧಾನಸೌಧದ ಮುಂದೆ ರೈತರು ಬರ್ತಾ ಇದ್ದಾರಲ್ಲ, ಈ ರಾಜ್ಯದ ಕೃಷಿ ಸಚಿವರ ಹೆಸರೇನು ಅಂತ ಕೇಳಿ.
ಈ ರಾಜ್ಯದ ಪಶುಸಂಗೋಪನಾ ಸಚಿವರು ಯಾರು ಅಂತೇಳಿ ಪ್ರಶ್ನೆಯನ್ನ ನೀಡಿ, ಈ ರಾಜ್ಯದಲ್ಲಿ ಕಂದಾಯ ಸಚಿವರು ಯಾರು ಅಂತೇಳಿ ಪ್ರಶ್ನೆ ಮಾಡಿ. ನಾನು ಚಾಲೆಂಜ್ ಮಾಡ್ತೇನೆ, ಯಾರೊಬ್ರು ಕೂಡ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಆದಿಯಾಗಿ ಇಡೀ ಸಂಪುಟ ಸಚಿವ ಸಂಪುಟ ಸದಸ್ಯರೇನಿದ್ದಾರೆ ಕೇವಲ ಇವತ್ತು ಬೆಂಗಳೂರು ಮಹಾನಗರಕ್ಕೆ ಸೀಮಿತ ಆಗಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಆದ್ರೆ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಗ ಆದಂತೆ ಅನ್ನುವ ಭ್ರಮೆನಲ್ಲಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು. ಹಾಗಾಗಿ ನಾಡಿನ ದುರಂತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಇಷ್ಟು ಸ್ಪಷ್ಟ ಬಹುಮತ ರಾಜ್ಯದ ಜನ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡಿದ್ರೂ ಸಹ ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯದ ರೈತರ ಬಗ್ಗೆ ಕಾಳಜಿ ಇಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿ ನಡೀತಾ ಇಲ್ಲ, ನಿರುದ್ಯೋಗಿ ಸಮಸ್ಯೆ ಇವತ್ತು ಕೂಡ ಇವತ್ತು ಯುವಕರಿಗೆ ಉದ್ಯೋಗ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ಇಷ್ಟೆಲ್ಲದರ ನಡುವೆ ಮುಖ್ಯಮಂತ್ರಿ ತಾನಾಗ್ಬೇಕು ತಾನಾಗ್ಬೇಕು ಅಂತೇಳಿ ಎಂಟತ್ತು ಜನ ಇವತ್ತು ಮುಖ್ಯಮಂತ್ರಿ ಆಕಾಂಕ್ಷಿಗಳು ಎದ್ ನಿಂತ್ರೆ ರೈತರು ಹೇಗೆ ನೆನಪಾಗುತ್ತೆ?
ನಾವ್ ಅನ್ಕೊಂಡಿದೀವಿ ಇಬ್ಬರ ಇದಾರಂತ ಸರ್. ನಾವ್ ಅನ್ಕೊಂಡಿದ್ವಿ ಇಬ್ಬರೇ, ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ತಂದೆಯವರ ಕೊನೆಗಾಲದಲ್ಲಿ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರು. ಇವೆರಡೇ ಹೆಸರು ಗೊತ್ತು ನಮಗೆ. ನಿಮ್ಗೆ ಹತ್ತು ಹೆಸರು ಗೊತ್ತಿದಾವ?
ಅನೇಕ ಜನ ಆಕಾಂಕ್ಷಿಗಳು ಇವತ್ತು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ ದೃಷ್ಟಿ ಹಿಡ್ಕೊಂಡು ನೋಡಿದ್ರಲ್ಲ, ಕಳೆದ ನಾಲ್ಕೈದು ತಿಂಗಳಿಂದ ಎಷ್ಟು ಡಿನ್ನರ್ ಮೀಟಿಂಗ್ಗಳು, ಎಷ್ಟು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು, ಎಷ್ಟು ಲಂಚ್ ಮೀಟಿಂಗ್ಗಳು, ಒಂದಾದ್ಮೇಲೆ ಒಂದು.
ಹ್ಮ್
ಮಾ ಈ ಸಚಿವರು ಒಂದ್ಸಲ ಕರೀತಾರೆ, ಆ ಸಚಿವರು ಒಂದ್ಸಲ ಕರೀತಾರೆ, ರೈತರ ಪರವಾಗಿ ಚರ್ಚೆ ಮಾಡ್ತಾರ, ಮಂತ್ರಿಗಳೆಲ್ಲ ಸೇರ್ಕೊಂಡು ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾರ.
ಹ್ಮ್
ತಾನ್ ಮುಖ್ಯಮಂತ್ರಿ ಆಗ್ಬೇಕು, ತಾನ್ ಮುಖ್ಯಮಂತ್ರಿ ಆಗ್ಬೇಕು, ಎಷ್ಟು ಶಾಸಕರ ಬೆಂಬಲ ಹಿಡ್ಕೋಬೇಕು, ಇದರ ಒಂದು ಗಲಾಟೆನಲ್ಲಿ ಇವರಿದ್ದಾರೆ ವಿನಃ ಈ ರಾಜ್ಯವನ್ನು ಸಂಪೂರ್ಣವಾಗಿ ಮರ್ತಿದ್ದಾರೆ.
ಅಲ್ಲ ಸರ್, ಈ ನಾಟಿ ಕೋಳಿ ಸಾರು ಮತ್ತೆ ಆ ಇದು ರಾಗಿ ಮುದ್ದೆ ಮತ್ತೆ ಇಡ್ಲಿ ವಡ ಇವೆಲ್ಲವೂ ಕೂಡ ರಾಜಕೀಯದ ದೊಡ್ಡ ದೊಡ್ಡ ಸಂಘರ್ಷಗಳನ್ನು ಕೂಡ ಆ ಸಾಲ್ವ್ ಮಾಡುತ್ತೆ ಅಂತಂದ್ರೆ ಗ್ರೇಟ್ ಅಲ್ವಾ ಸರ್?
ನೋಡಿ, ಪಾಪ ಕಾಂಗ್ರೆಸ್ ಹೈಕಮಾಂಡು ಏನಾದ್ರೂ ಮಾಡಿ ಇವ್ರ ಮಧ್ಯೆ ತೇಪೆ ಹಾಕ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾನೆ ಇದ್ದಾರೆ.
ಹ್ಮ್
ಆದ್ರೆ ಮುಖ್ಯಮಂತ್ರಿ ಕುರ್ಚಿ ಇದೆಯಲ್ಲ, ಅದು ತೇಪೆ ಹಾಕೋದಕ್ಕೆ ಬಿಡೋದಿಲ್ಲ.
ಹ್ಮ್
ಡಿ ಕೆ ಶಿವಕುಮಾರ್ ಆಗ್ಲೇಬೇಕು ಅಂತೇಳಿ ಈಗಾಗಲೇ ತೊಡೆತಟ್ಟಿ ನಿಂತಿದ್ದಾರೆ.
ಹ್ಮ್
ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ ಅವ್ರು ತೊಡೆತಟ್ಟಿ ನಿಂತಿದ್ದಾರೆ.
ಹ್ಮ್
ಶಾಸಕರುಗಳು ಯಾರ ಕಡೆ ನಿಂತ್ಕೋಬೇಕು ಅನ್ನೋ ಗೊಂದಲದಲ್ಲಿ ಅವರಿದ್ದಾರೆ.
ಹ್ಮ್
ಇವರಿಬ್ಬರ ಜಗಳದಲ್ಲಿ ನಾವ್ಯಾಕೆ ಆಗ್ಬಾರ್ದು ಅಂತೇಳಿ ಇನ್ನೂ ಏಳೆಂಟು ಜನ ಅವ್ರು ತಯಾರಾಗಿದ್ದಾರೆ.
ಹ್ಮ್
ಹಾಗಾಗಿ ಇದ್ರ ಮಧ್ಯೆ ಏನ್ ಊಟ ಮಾಡ್ತಾರೆ, ಏನ್ ತಿಂಡಿ ತಿಂತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದ ಸಮಸ್ಯೆ ಮುಖ್ಯಮಂತ್ರಿಗಳಿಗೆ, ಇವರ ಸಚಿವ ಸಂಪುಟ ಸದಸ್ಯರಿಗೆ ಗೊತ್ತಾಗದೇ ಇರತಕ್ಕಂಥದ್ದು.
ಹ್ಮ್
ಇಂಥ ಕ್ಲಿಷ್ಟಕರ ಸಂದರ್ಭದಲ್ಲೂ ಸಹ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಬ್ಬು ಬೆಳೆಗಾರರಿಂದ ಹಿಡಿದು ಮೆಕ್ಕೆಜೋಳದ ರೈತರು ಎಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಇದ್ರ ಬಗ್ಗೆ ಅವರು ಕಾಳಜಿ ಇಲ್ಲ ಅಂತ ಹೇಳಿದ್ರೆ, ನಾನು ಒಂದೇ ಮಾತಲ್ಲಿ ಹೇಳ್ತೇನೆ, ಈ ರಾಜ್ಯ ಸರ್ಕಾರ ಈ ರೈತರ ದೃಷ್ಟಿಯಿಂದ ನಿಜವಾಗ್ಲೂ ಕೂಡ ಇದು ಒಂದು ರೀತಿ ಸತ್ತಂತಾಗಿದೆ ಸರ್ಕಾರ.
ಅಲ್ಲ ಸರ್, ಈಗ ಈ ಇಷ್ಟೊಂದು ಸಮಸ್ಯೆಗಳ ಮಧ್ಯೆಯೂ ಕೂಡ ಕುರ್ಚಿ ಕಿತ್ತಾಟದ ಹೇಳಿಕೆಗಳು ನಿನ್ನೆ ಕೂಡ ಯತೀಂದ್ರ ಅವರು ಒಂದು ಮಾತನ್ನ ಹೇಳ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವರು ಒಂದು ಬೇಡಿಕೆ ಇಟ್ಟಿದ್ದಾರೆ ಹೈಕಮಾಂಡ್ ಮುಂದೆ, ಆದ್ರೆ ಹೈಕಮಾಂಡ್ ಹೇಳಿದೆ ಈಗ ಆಗಲ್ಲ ಅಂತ, ಹಂಗಾಗಿ ಇದು ತಣ್ಣಗಾಗೋಗಿದೆ ಅಂತ. ಸೊ ಅವ್ರು ಹೇಳ್ತಿದ್ದಂಗೆ ಇನ್ನೂ ಈ ಕಡೆ ಅವರು ಮತ್ತೆ ಇವಾಗ ಶುರು ಹಚ್ಕೊಂಡಿದ್ದಾರೆ ಸರ್, ಇಲ್ಲ ಇಲ್ಲ ಹೈಕಮಾಂಡ್ ಜನವರಿಗೆ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ. ಅಂದ್ರೆ ಸರ್, ಈಗಲೂ ನೀವು ಹೋರಾಟ ಮಾಡ್ತಾ ಇದ್ದೀರಿ, ಹೊರಗಡೆ ದೊಡ್ಡ ದೊಡ್ಡ ಪ್ರತಿಭಟನೆಗಳು ನಡೀತಾ ಇದ್ರು ಕೂಡ ಆಂತರಿಕವಾಗಿ ಕುರ್ಚಿಯದ್ದೇ ಮಾತು.
ನಾನು ತಮ್ಮ ಮುಖೇನ ಈ ರಾಜ್ಯದ ಗೌರವಾನ್ವಿತ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಒಂದು ಕಿವಿ ಮಾತನ್ನು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ತಾವು ಮುಖ್ಯಮಂತ್ರಿಗಳಾಗಿ ಆ ಕುರ್ಚಿನಲ್ಲಿ ಎಷ್ಟು ದಿನ ಕೂರ್ತೇನೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಆ ಮುಖ್ಯಮಂತ್ರಿಯಲ್ಲಿ ಕುರ್ಚಿಯಲ್ಲಿ ಕೂತ್ಕೊಂಡು ಈ ನಾಡಿನ ರೈತರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರ? ರೈತರ ಸಂಕಷ್ಟಗಳಿಗೆ ಸ್ಪಂದನೆ ಮಾಡುವಂತ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಿದ್ದಾರ? ರಾಜ್ಯದ ಸರ್ವತೋನ್ಮುಖ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಭರವಸೆಗಳನ್ನು ಹುಟ್ಟಾಕಿದ್ರು. ಆ ಭರವಸೆಗಳನ್ನ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಹೆಜ್ಜೆನಾದ್ರೂ ಮುಂದಿಟ್ಟಿದ್ದಾರ? ಇವತ್ತು ನೀರಾವರಿ ಯೋಜನೆಗಳ ಬಗ್ಗೆ ನಮ್ಮ ನಡೆ ಕೃಷ್ಣೆಯ ಕಡೆಗೆ ಅಂತೇಳಿ ವಿಧಾನಸಭೆ ಚುನಾವಣೆ ಮುಂಚಿತವಾಗಿ ಪಾದಯಾತ್ರೆ ಮಾಡಿದ್ರಲ್ಲ, ಎಲ್ಲೋಯ್ತು ಕಾಳಜಿ? ಒಂದೂವರೆ ಲಕ್ಷ ಕೋಟಿ ಮುಂದಿನ ಐದು ವರ್ಷದಲ್ಲಿ ಕೊಡ್ತೇನೆ ಅಂತೇಳಿ ಮುಖ್ಯಮಂತ್ರಿಗಳು ಅಂದಿನ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ವಾಗ್ದಾನ ಮಾಡಿದ್ರಲ್ಲ, ಮರ್ತೋಗ್ಬಿಡ್ತಾ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು? ಹಾಗಾದ್ರೆ ಕೇವಲ ಪೊಳ್ಳು ಭರವಸೆಗಳನ್ನು ನೀಡಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಯೋಜನೆಗಳನ್ನ ನಮ್ಮ ಮೇಲೆ ಅಪಪ್ರಚಾರ ಮಾಡಿ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಒಂದೇ ಸಾಧನೆ ಬಿಟ್ರೆ ಇವತ್ತೇನೂ ಕೂಡ ಸರ್ಕಾರದಿಂದ ಮಾಡೋದಕ್ಕೆ ಸಾಧ್ಯ ಆಗ್ತದೆ.